ನಮಸ್ಕಾರ. ಇನ್ನೂ ಎಷ್ಟೋ ಜನಕ್ಕೆ ಪಿಗ್ಮೆಂಟೇಷನ್ ಕ್ರೀಮ್ ಯಾವುದು, ಲೈಟ್ನಿಂಗ್ ಕ್ರೀಮ್ ಯಾವುದು ಅಂದರೆ ಸ್ಕಿನ್ನ ಲೈಟ್ ಮಾಡುವಂಥದ್ದು. ಸ್ಕಿನ್ ಲೈಟ್ ಮಾಡುವಂಥ ಕ್ರೀಮ್ಗಳನ್ನ ನೀವು ಪೂರ್ತಿ ಮುಖಕ್ಕೆ ಬೇಕಾದರೆ ಬಳಸ್ಬೋದು, ನಿಮಗೆ ಒಳ್ಳೆ ರಿಸಲ್ಟ್ ಸಿಗೋವರೆಗೂ ಬಳಸ್ಬೋದು, ಆಮೇಲೆ ಅವು ಸ್ಟಾಪ್ ಮಾಡಬೇಕು. ಈ ಸ್ಕಿನ್ ಲೈಟಿಂಗ್ ಕ್ರೀಮ್ಗಳಲ್ಲಿ ಸ್ಟೀರಾಯ್ಡ್ ಇರಲ್ಲ, ಅದೇ ಪಿಗ್ಮೆಂಟೇಷನ್ ಕ್ರೀಮ್ಗಳಲ್ಲಿ ಸ್ಟೀರಾಯ್ಡ್ ಇರುತ್ತೆ. ಅದಕ್ಕೆ ಎಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಇರುತ್ತೋ, ಡಾರ್ಕ್ ಸ್ಪಾಟ್ಸ್ ಇರುತ್ತೋ ಅವುಗಳ ಮೇಲೆ ಮಾತ್ರ ಹಾಕಬೇಕು, ಪೂರ್ತಿ ಮುಖಕ್ಕೆ ಹಾಕಬಾರ್ದು. ಪೂರ್ತಿ ಮುಖಕ್ಕೆ ಹಾಕಿ ಏನು ಮಾಡ್ತೀರ ನೀವು? ಅದು ನೈಟ್ ಹಾಕಬೇಕು, ನೈಟ್ ಹಾಕಿದ್ರೆ ಡೇ ಟೈಮ್ ಹಾಕೋದು, ಡೇ ಟೈಮ್ ಹಾಕ್ಬಿಟ್ಟು ಸೂರ್ಯನ ಬಿಸಿಲಿಗೆ ಹೋಗೋದು, ಆವಾಗ ಬ್ಲ್ಯಾಕ್ ಆಗುತ್ತೆ. ಅದರಿಂದ ನಿಮಗೆ ಸ್ಕಿನ್ ಫೇರ್ನೆಸ್ಸಿಗೆ ಬೇಕು ಅಂತಂದರೆ ಸ್ಕಿನ್ ಲೈಟಿಂಗ್ ಏಜೆಂಟ್ಸ್ ಅಂತ ಅಂದರೆ ಸ್ಟೀರಾಯ್ಡ್ ಇಲ್ಲದೆ ಇರೋವಂಥದ್ದು. ಸ್ಟೀರಾಯ್ಡ್ ಇರೋವನ್ನ ನೀವು 3ರಿಂದ 6 ತಿಂಗಳು ಬಳಸ್ಬೋದು, ನಿಮ್ಗೆ ಯಾವುದೇ ಯೋಚನೆ ಬೇಡ, ಅದ್ರ ಮೇಲೆ ಬಳಸೋದು ಬೇಡ. ಪಿಗ್ಮೆಂಟೇಷನ್ ಕ್ರೀಮ್ಗಳಂತ ಅಂದರೆ ಸ್ಕಿನ್ ಶೈನ್ ಇದೆ, ಸ್ಕಿನ್ ಲೈಟ್ ಅಂತಿದೆ, HS skin ಅಂತಿದೆ, ಮೆಲಾಕೇರ್ ಫೋರ್ಟ್ ಅಂತಿದೆ. ಇವುಗಳೆಲ್ಲ ಪಿಗ್ಮೆಂಟೇಷನ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇರುತ್ತೋ ಅಲ್ಲಿ ಮಾತ್ರ ಹಾಕಬೇಕು. ನೀವೇನು ಮಾಡಿಬಿಡ್ತೀರ, ಯಾರೋ ಏನೋ ಹೇಳಿದರು ಅಂತೇಳಿ ಡಾಕ್ಟ್ರವ್ರಿಗೆ ಪಿಗ್ಮೆಂಟೇಷನಿಗೆ ಬರ್ಕೊಟ್ಟಿರ್ತಾರೆ, ನೀವು ಇಡೀ ಮುಖಕ್ಕೆ ಹಾಕ್ತೀರ, ಸೂರ್ಯ ಬಿಸಿಲಿಗೆ ಹೋಗ್ಬಿಡ್ತೀರ, ಕಪ್ಪಾಗುತ್ತೆ. ತಪ್ಪು ಯಾರ್ದು? ಇನ್ನು ಸ್ಕಿನ್ ಲೈಟಿಂಗ್ ಅಂತ ಅಂದರೆ ಸ್ವಲ್ಪ ಫೇರ್ನೆಸ್ಗೆ ಫುಲ್ ಫೇಸ್ಗೆ ಹಾಕುವಂಥವು ಅಂತ ಅಂದರೆ ಒಂದು ಮೆಲಾಗ್ಲೋ ರಿಚ್ ಅಂತೇಳಿ. ಮೆಲಾಗ್ಲೋ ರಿಚ್ಚಲ್ಲಿ ಏನಿದೆ, ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಅಂತಿದೆ. ಲೈಕೋರೈಸ್ ಅನ್ನೋದು ಒಂದು ಗಿಡ, ಈ ಗಿಡದ ಎಕ್ಸ್ಟ್ರಾಕ್ಟ್ನ ತೆಗೆದು ಅದು ಎಫೆಕ್ಟಿವ್ ಎಕ್ಸ್ಟ್ರಾಕ್ಟ್ ಅಂತ ಅಂದರೆ ನಿಮ್ಗೆ ಆಗಲೇ ಹೇಳಿದ್ದೀನಿ. ಏನಪ್ಪ ಅಂತಂದರೆ ಲಾರ್ಜ್ ಕ್ವಾಂಟಿಟಿನ ಕಡಿಮೆ ಕ್ವಾಂಟಿಟಿಗೆ, ಅಂದರೆ ಯಾವ ರೇಂಜಲ್ಲಿ ಅದು ಎಫೆಕ್ಟ್ ಆಗುತ್ತೋ ಆ ರೇಂಜ್ಗೆ ಇಳಿಸಿ ಎಫೆಕ್ಟಿವ್ ಕಂಡೀಷನಲ್ಲಿ ಅದನ್ನು ಯೂಸ್ ಮಾಡಿದಾಗ ಅದು ಪ್ರಯೋಜನಕ್ಕೆ ಬರುತ್ತೆ. ಈಗ ಅಡುಗೆ ಮನೆ ಸಾಮಾನನ್ನ ನಾವು ಡೈರೆಕ್ಟಾಗಿ ಹಾಕೋದ್ರಿಂದ ಅವು ತುಂಬ ವೀಕಲ್ಲಿರೋದ್ರಿಂದ ಆಗಲ್ಲ. ಅದೇ ನೀವು ಅದನ್ನು ರೆಗ್ಯುಲರ್ ಮೇಂಟೆನೆನ್ಸ್ ಅನ್ನೋ ರೀತಿಲಿ ಬೇಕಾದರೆ ಬಳಸ್ಕೋಬೋದು. ಪ್ರಿವೆನ್ಷನ್ಗೆ ನೀವು ಬೇಕಾದರೆ ಮನೆ ಮದ್ದನ್ನ ಬಳಸಿ, ಸರಿಯಾದ ಮನೆ ಮದ್ದುಗಳನ್ನ. ಅಲ್ಲೂ ಸುಳ್ಳು ಮನೆ ಮದ್ದುಗಳಿದ್ದಾವೆ, ನಿಜವಾದ ಮನೆ ಮದ್ದುಗಳನ್ನ ಪ್ರಿವೆನ್ಷನ್ನಿಗೆ ಬಳಸಿ. ಯಾವುದೇ ಮನೆ ಮದ್ದನ್ನು ಕೂಡ ನೀವು ಒಂದು ಸಲ ಪ್ರಾಬ್ಲಮ್ಮು ಕಾಯಿಲೆ ಶುರುವಾಯಿತು ಅಂತಂದರೆ, ಪಿಗ್ಮೆಂಟೇಷನ್ ಆಯಿತು, ಜಾಸ್ತಿ ಡಾರ್ಕ್ ಇದ್ದೀರಾ, ಸನ್ ಟ್ಯಾನ್ ಇದೆ, ಮೆಲಾಸ್ಮಾ ಇದೆ ಅಂತಂದಾಗ ನೀವು ಆಯಿಂಟ್ಮೆಂಟ್ಸ್ಗಳಿಗೆ ಹೋಗ್ಬೇಕಾಗುತ್ತೆ. ಆಯಿಂಟ್ಮೆಂಟ್ಸ್ಗಳನ್ನೂ ಕೂಡ ಕರೆಕ್ಟಾಗಿ ಬಳಸಬೇಕು. ಈಗ ನಾನು ಹೇಳಿದ್ದು, ಈ ಮುಂಚೆ ಹೇಳಿದ ಕ್ರೀಮ್ಗಳಲ್ಲಿ ಸ್ಟೀರಾಯ್ಡ್ ಇದೆ. ಸ್ಟೀರಾಯ್ಡ್ ಇರೋದ್ರಿಂದ ಏನಾಗುತ್ತೆ, 3ರಿಂದ 6 ತಿಂಗಳು ಬಳಸಬೇಕು, ಅದ್ರ ಮೇಲೆ ಬಳಸಬಾರ್ದು. ಸ್ಟೀರಾಯ್ಡು ಸ್ವಲ್ಪ ಸ್ಟ್ರಾಂಗ್ ಇದ್ದು ನಿಮ್ಗೆ ಜಾಸ್ತಿ ಪಿಗ್ಮೆಂಟೇಷನ್ ಇದ್ದಾಗ ಅದ್ರ ಮೇಲೆ ಅದು ಎಫೆಕ್ಟ್ ಆಗುತ್ತೆ. ಇಲ್ಲ ಸ್ಟೀರಾಯ್ಡ್ ಇಲ್ಲ ಅಂತ ಅಂದರೆ ಅಂಥ ಎಫೆಕ್ಟ್ ಆಗಿರಲ್ಲ, ತುಂಬ ಲೈಟ್ ಆಗಿಬಿಡುತ್ತೆ ಅದು. ಈಗ ಸ್ಕಿನ್ ಲೈಟಿಂಗ್ ಅಂತ ಆದರೆ ಯಾವ ಯಾವ ಥರ ಇದೆ ಅಂತ ಅಂದರೆ, ಹಾಗಾದರೆ ಈಗ ಮೆಲಾಗ್ಲೋ ರಿಚ್ ತಿಳ್ಕೊಂಡ್ರೆ ಅದು ಲೈಕೋರೈಸ್ ಎಕ್ಸ್ಟ್ರಾಕ್ಟ್ ಅಂತೇಳಿ, ಅದೇ IB glow ಅಂತ ಒಂದು ಇನ್ನೊಂದು ಟ್ರೇಡ್ ನೇಮ್ ಬರುತ್ತೆ. ಇದರಲ್ಲಿ ನಿಮ್ಮ ಫೇವರೇಟ್ ಅರಿಶಿಣದ ಎಕ್ಸ್ಟ್ರಾಕ್ಟ್ ಇರುತ್ತೆ. ಗೊತ್ತಾಯ್ತಲ್ವ? ಈಗ ಲಾರ್ಜ್ ಕ್ವಾಂಟಿಟಿ ಅರಿಶಿಣನ ಎಫೆಕ್ಟಿವ್ ರೇಂಜ್ಗೆ ಕಾನ್ಸಂಟ್ರೇಷನ್ ಮಾಡಿ ಇಳಿಸಿದ್ದನ್ನು ಎಕ್ಸ್ಟ್ರಾಕ್ಟ್ ಅಂತ ಕರೆಯೋದು. ಆವಾಗ ಇದು ಎಫೆಕ್ಟ್ ಆಗುತ್ತೆ.
ಈ ಅರಿಶಿಣದ ಎಕ್ಸ್ಟ್ರಾಕ್ಟ್ ಜೊತೆಗೆ ಬೇರೆ ಇಂಗ್ರೀಡಿಯೆಂಟ್ಸ್ ಈ ಪಿಗ್ಮೆಂಟೇಷನ್ ಕ್ರೀಮಲ್ಲಿ ಏನಿದಾವೋ ಅವುಗಳು ಕೂಡ ಇರೋದ್ರಿಂದ, ಸ್ಟೀರಾಯ್ಡ್ ಇಲ್ಲದೇ ಇರೋದ್ರಿಂದ ನೀವು ಇದನ್ನು ಫುಲ್ ಫೇಸ್ಗೆ ಲಾಂಗ್ ಡ್ಯೂರೇಷನ್ಗೆ ಬಳಸ್ಬೋದು. ಯಾವಾಗ ನಿಮ್ಗೆ ಉತ್ತಮ ರಿಸಲ್ಟ್ ಸಿಗುತ್ತೋ ಅವಾಗ ಬೇಕಾದ್ರೆ ಸ್ಟಾಪ್ ಮಾಡಿ ಆಮೇಲೆ ಕಾಸ್ಮೆಟಿಕ್ ರೇಂಜಿಗೆ ಬರೋ ಅಂಥವನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆಮೇಲೆ ಇದು ಬೇರೆ ಟ್ರೀಟ್ಮೆಂಟ್ ಥರ ಆಯ್ತಲ್ವ. ಇನ್ನು ನೆಕ್ಸ್ಟು ನೀವು ರೆಗ್ಯುಲರಾಗಿ ಕಾಸ್ಮೆಟಿಕ್ಸ್ನಾಗ ಬಳಸಿ. ಇನ್ನು ಮಾಯಿಶ್ಚರೈಸರ್ ಕೆಲಸ ಬೇರೆ. ಮಾಯಿಶ್ಚರೈಸರ್ ಹಾಕ್ಬಿಟ್ರೆ ನಿಮಗೆ ಸ್ಕಿನ್ ಏನು ಫೇರ್ ಆಗಲ್ಲ ಅಥವಾ ಇನ್ನೇನಾಗಲ್ಲ. ಮಾಯಿಶ್ಚರೈಸರ್ ಕೆಲಸ ನಿಮ್ಮ ಸ್ಕಿನ್ನ ನೀರಿನ ಅಂಶನ ಜಾಸ್ತಿ ಮಾಡೋದು. ಸನ್ಸ್ಕ್ರೀನ್ ಇನ್ನೂ ಎಷ್ಟೋ ಜನಕ್ಕೆ ಡೌಟು. ಸನ್ಸ್ಕ್ರೀನ್ ಕೆಲಸ ಸೂರ್ಯನ ಅಲ್ಟ್ರಾ ವೈಲೆಟ್ ರೇಸು ನಿಮ್ಮ ಚರ್ಮದ ಒಳಗಡೆ ಹೋಗೋದನ್ನು ತಡೆಯೋದು. ಅದಕ್ಕೆ ನೀವು ಸೂರ್ಯನ ಬಿಸಿಲಿಗೆ ಯಾವಾಗ ಹೋಗ್ತೀರಾ ಆಗ ಮಾತ್ರ ಹಾಕಬೇಕು, ಮನೇಲಿದ್ರೆ ಹಾಕೋದು ಬೇಕಾಗಿಲ್ಲ. ಇನ್ನು ಕೆಲವು ಡೇ ಕ್ರೀಮ್ ಅಂತ ಏನಿದ್ದಾವೆ ಅದರಲ್ಲಿ ಸನ್ಸ್ಕ್ರೀನ್ ಹಾಕಿರ್ತಾರೆ, ಯಾಕೆಂದರೆ ಡೇ ಟೈಮ್ ಅಂತ ಅಲ್ವಾ. ಅದಕ್ಕೆ ಈಗ ನೀವು ಇಂಗ್ರೀಡಿಯೆಂಟ್ಸಲ್ಲಿ ನೋಡ್ಕೊಳ್ಳಿ, ಇಂಗ್ರೀಡಿಯೆಂಟ್ಸಲ್ಲಿ ಏನಿರುತ್ತೆ, SPF ಅಂತ ಇರುತ್ತೆ. SPF 30ಯಿಂದ 50, 70ವರೆಗೂ ಇರುತ್ತೆ. ಆ SPF ಇದೆಯಾ ಅಂತ ನೋಡ್ಕೊಂಡು ನೀವು ಬಳಸ್ಬೋದು. ಆಮೇಲೆ ಲಿಪ್ಸ್ಟಿಕಲ್ಲೂ ಕೂಡ SPF 30 ಅಂತ ಇದೆಯಾ ಅಂತ ನೋಡಿ. ಆವಾಗ ತುಟಿಗೂ ಕೂಡ ಸನ್ಸ್ಕ್ರೀನ್ ಥರ ವರ್ಕ್ ಆಗೋದ್ರಿಂದ ತುಟಿಗಳು ಬ್ಲ್ಯಾಕ್ ಆಗೋದು ತಪ್ಪುತ್ತೆ. ಆಮೇಲೆ ಈ ಲಿಪ್ ಬಾಮಲ್ಲಿ ಮಾಯಿಶ್ಚರೈಸರ್ ಅಂಶ ಇರೋದ್ರಿಂದ ತುಟಿ ಒಣಗೋದು, ಸನ್ಸ್ಕ್ರೀನರಿಂದ ತುಟಿ ಕಪ್ಪಾಗೋದು ಎರಡೂ ತಡೆಯುತ್ತೆ. ಅಲ್ಲಿಗೆ ತುಟಿನ ಈ ರೀತಿ ಮೇಂಟೈನ್ ಮಾಡಬೇಕು. ಚರ್ಮನ ಕ್ರೀಮ್ಗಳನ್ನ ಕನ್ಫ್ಯೂಸ್ ಮಾಡ್ಕೊಳ್ಳೋದಲ್ಲೇ ನಾನು ಹೇಳಿದ ಕ್ರೀಮ್ಗಳನ್ನ ಫೇರ್ನೆಸ್ಗೆ, ಬೇರೆ ಕ್ರೀಮ್ಗಳನ್ನ ಪಿಗ್ಮೆಂಟೇಷನ್ ಡಾರ್ಕ್ ಸ್ಪಾಟ್ಸ್ಗೆ ಕರೆಕ್ಟಾಗಿ ಬಳಸಿ. ನಾನು ಪದೇ ಪದೇ ಹೇಳೋಕ್ಕಾಗಲ್ಲ, ಹೇಳಿದ್ರೆ ಹೇಳಿದ್ನೇ ಹೇಳ್ತಿರಲ್ಲ, ಎಷ್ಟು ಸಲ ಹೇಳ್ತೀರಾ ಅಂತಾರೆ. ಇದು ಕೊನೆ ಬಾರಿ ನಾನು ಹೇಳ್ತಾ ಇರೋದು. ಅದರಿಂದ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂದರೆ ಪೂರ್ತಿ ನೋಡಿ. ನಿಮ್ಗೆ ಯಾಕೆ ಅರ್ಥ ಆಗಲ್ಲ ಅಂತಂದರೆ 10 ನಿಮಿಷದ ವಿಡಿಯೋನ 1 ನಿಮಿಷ ನೋಡಿಬಿಟ್ಟು ಹೊರಟ್ಬಿಡೋದು, ಸಾಕು ನಮ್ಗೆ ಅರ್ಥ ಆಯಿತು ಅನ್ನೋ ಥರ. ಆಮೇಲೆ ಮನೆ ಮದ್ದು ಹೇಳಿಲ್ವಲ್ಲ, ಮನೆ ಮದ್ದು ಹೇಳಿರೋರು ತಗೋಣ ಅಂತ ಇನ್ನು ಕೆಲವರು. ಈಗಲೂ ಹೇಳ್ತಾ ಇದ್ದೀನಿ ಮತ್ತೆ, ಮನೆ ಮದ್ದನ್ನ ನೀವು ಪ್ರಿವೆನ್ಷನ್ಗೆ ಪ್ರಾಬ್ಲಮ್ ಆಗದೇ ಇರೋ ಥರ ಬಳಸಿ. ಆದರೆ ಮನೆ ಮದ್ದು ಯಾವುದೇ ಕಾಯಿಲೆಗೂ ಟ್ರೀಟ್ಮೆಂಟ್ ಆಗಲ್ಲ. ಮನೆ ಮದ್ದನ್ನು ಸೋಪನ್ನು ಮುಖ ತೊಳೆಯೋದಕ್ಕೆ ಯಾವ ರೀತಿ ಉಪಯೋಗಿಸ್ತೀರೋ, ಉಳ್ಕಲ್ ಬರಬಾರ್ದು ಅಂತ ಟೂತ್ಪೇಸ್ಟಲ್ಲಿ ಯಾಕೆ ಉಜ್ತೀರೋ ಆ ರೀತಿ ನೀವು ಮನೆ ಮದ್ದುಗಳನ್ನ ಬೇಕಾದ್ರೆ ಬಳಸಿ. ಆದರೆ ಮನೆ ಮದ್ದುಗಳು ಯಾವುದೇ ಕಾಯಿಲೆಗೂ ಟ್ರೀಟ್ಮೆಂಟ್ ಆಗಲ್ಲ. ಅವು ಟೆಂಪ್ರರಿ ರಿಲೀಫ್ ಮತ್ತು ಪ್ರಿವೆನ್ಷನ್, ಯಾವುದೇ ಕಾಯಿಲೆ ಬರದೇ ಇರೋ ಥರ ತಡೆಯೋದಕ್ಕೆ ಬಳಸ್ಬೋದು. ಅದರಿಂದ ಇವುಗಳನ್ನ ಆಹಾರ ಗುಂಪಿಗೆ, ನಾವು ಆಹಾರ ಯಾಕೆ ತೊಗೊಳ್ತೀವಿ? ಆರೋಗ್ಯವಾಗಿರ್ಬೇಕು ಅಂತ ಅಲ್ವಾ. ಕಾಯಿಲೆ ಬಂದಮೇಲೆ ಅದೇ ಆಹಾರ ತಗೊಂಡ್ರೆ ನಿಮಗೆ ಕಾಯಿಲೆ ವಾಸಿ ಆಗುತ್ತಾ? ಇಷ್ಟೇ ಡಿಫ್ರೆನ್ಸ್, ಚೆನ್ನಾಗಿ ತಿಳ್ಕೊಳ್ಳಿ. ಇದು ಸ್ಕಿನ್ ಮೇಲೆ ನನ್ನ ಕೊನೆ ವಿಡಿಯೋ, ಮತ್ತೆ ಮತ್ತೆ ನಾನು ಮಾಡಲ್ಲ, ಯಾಕೆಂದರೆ ಕಾಮೆಂಟ್ಸ್ಗಳು ಬರ್ತವೆ, ಹೇಳಿದ್ನೇ ಹೇಳ್ತೀರಾ ಅಂತೇಳಿ ಮತ್ತೆ ಏನು ಹೇಳಲ್ಲ. ಇದೇ ಲಾಸ್ಟ್ ವಿಡಿಯೋ. ಸ್ಕಿನ್ ಬಗ್ಗೆ ಅರ್ಥ ಆಗಲಿಲ್ಲ ಅಂದರೆ ಪೂರ್ತಿ ನೋಡಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ.